ರಾಜಾದಿ ರಾಜನಿಗೆ, ರಾಜಾದಿ ರಾಜನಿಗೆ, ರಾಜಾದಿ ರಾಜನಿಗೆ. ಮಹಾಪ್ರಭುಗಳೇ, ಇಂದು ನಮ್ಮ ಆಸ್ಥಾನಕ್ಕೆ ಸಂಗೀತ ವಿದ್ವಾಂಸರು ಬಂದಿದ್ದಾರೆ.
ಹೌದಾ? ಯಾರವರು? ಕರೆದುಕೊಂಡು ಬನ್ನಿ.
ಆಯ್ತು ಮಹಾಪ್ರಭುಗಳೇ.
ಶುರು ಮಾಡಿ ನಿಮ್ಮ ಸಂಗೀತವನ್ನ.
ಪವಮಾನ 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 ಜಗದ ಪ್ರಾಣ ಸಂಕರುಷಣ ಭವಭಯರಣ್ಯ ದಹನ ದಹನ. ಶ್ರವಣವೇ ಮೊದಲಾದ ನವವಿಧ ಭಕುತಿಯ ತವಕದಿಂದಲೇ ಕೊಡು ಕವಿ ಜನಪ್ರಿಯ. ಪವಮಾನ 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 ಜಗದ ಪ್ರಾಣ ಸಂಕರುಷಣ ಭವಭಯರಣ್ಯ ದಹನ ದಹನ.
ಆಹ್ ಆಹಾ, ಎಷ್ಟು ಮಧುರವಾದ ಇಂಪಾದ ಸಂಗೀತ. ಮಂತ್ರಿಗಳೇ,
ಹೇಳ್ರಿ ಮಹಾಪ್ರಭುಗಳೇ.
ಇನ್ನು ಮುಂದೆ ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು ಸಂಗೀತದಲ್ಲಿ ಮಾತನಾಡುವಂತೆ ಡಂಗುರ ಸಾರಿಸಿ ಬನ್ನಿ, ಹೋಗಿ.
ಆಯ್ತು ಮಹಾಪ್ರಭುಗಳೇ, ಅಪ್ಪಣೆ. ಕೇಳ್ರಪ್ಪ ಕೇಳ್ರಿ, ಕೇಳ್ರಪ್ಪ ಕೇಳ್ರಿ. ಇವತ್ತಿನಿಂದ ನಮ್ಮ ರಾಜ್ಯದ ಎಲ್ಲ ಪ್ರಜೆಗಳು ಸಂಗೀತದಲ್ಲಿ ಮಾತನಾಡಬೇಕೆಂದು ಮಹಾರಾಜರ ಆಜ್ಞೆ ಆಗಿದೆ. ಕೇಳ್ರಪ್ಪ ಕೇಳ್ರಿ, ಕೇಳ್ರಪ್ಪ ಕೇಳ್ರಿ. ಇವತ್ತಿನಿಂದ ನಮ್ಮ ರಾಜ್ಯದ ಎಲ್ಲ ಪ್ರಜೆಗಳು ಸಂಗೀತದಲ್ಲಿ ಮಾತನಾಡಬೇಕೆಂದು ಮಹಾರಾಜರ ಆಜ್ಞೆ ಆಗಿದೆ. ಕೇಳ್ರಪ್ಪ ಕೇಳ್ರಿ.
ಮಹಾರಾಜರಿಗೆ ಪ್ರಣಾಮಗಳು.
ಮಹಾರಾಜ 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 ಮಹಾರಾಜರೇ, ಮಹಾರಾಜ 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 ಮಹಾರಾಜರೇ, ಮಹಾರಾಜರೇ, ನಿಮ್ಮ ಅರಮನೆಯಲ್ಲಿ ಬೆಂಕಿ ಹತ್ತಿಕೊಂಡಿದೆ. ಏನು, ನನ್ನ ಅರಮನೆಗೆ ಬೆಂಕಿ ಹತ್ತಿರುವ ವಿಷಯವನ್ನು ಇಷ್ಟೊಂದು ಇಂಪಾಗಿ ಸಂತೋಷದಿಂದ ಹೇಳುತ್ತೀರೆಯಾ ಮಂತ್ರಿಗಳೇ? ಏನಿದೆಲ್ಲ?
ಇಲ್ಲ ಮಹಾರಾಜರೇ, ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು ನಿಮ್ಮ ಆಜ್ಞೆಯಂತೆ ಎಲ್ಲಾ ಪ್ರಜೆಗಳು ಸಂಗೀತದಲ್ಲಿ ಮಾತನಾಡುತ್ತಿದ್ದಾರೆ.
ಹಾಗಾದರೆ ಸಂಗೀತದಲ್ಲಿ ಮಾತನಾಡುವುದನ್ನು ಬಿಟ್ಟು ದುಃಖದಿಂದ ಮಾತನಾಡುವಂತೆ ಡಂಗೂರು ಸಾರಿಸಿ ಬನ್ನಿ, ಹೋಗಿ.
ಆಯ್ತು ಮಹಾರಾಜರೇ.
ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು ದುಃಖದಿಂದ ಮಾತನಾಡಬೇಕೆಂದು ಮಹಾರಾಜರ ಆಜ್ಞೆಯಾಗಿದೆ. ಕೇಳ್ಪೋ ಕೇಳ್ರಿ, ಕೇಳ್ಪೋ ಕೇಳ್ರಿ,
ಮಹಾರಾಜರಿಗೆ ಪರಮಾತ್ಮಗಳು. ಮಹಾರಾಜರೇ, ನಿಮ್ಗೆ ಒಂದು ಗಂಡು ಮಗ ಹುಟ್ಟಿದೆ.
ಏನು, ನನಗೆ ಗಂಡು ಮಗು ಆಗಿದೆಯೇ? ಇಷ್ಟು ಸಂತೋಷದ ವಿಷಯವನ್ನು ನೀನು ದುಃಖದಿಂದ ಹೇಳುತ್ತೀರೆಯಾ ಮಂತ್ರಿಗಳೇ? ಏನಿದೆಲ್ಲ?
ಇಲ್ಲ ಮಹಾರಾಜರೇ, ನಿಮ್ಮ ಆಜ್ಞೆಯಂತೆ ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು ದುಃಖದಿಂದ ಮಾತನಾಡುತ್ತಿದ್ದಾರೆ.
ಹಾಗಾದರೆ ಇನ್ನು ಮುಂದೆ ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು ನಗು ನಗುತ್ತಾ ಮಾತನಾಡುವಂತೆ ಡಂಗೂರು ಸಾರಿಸಿ ಬನ್ನಿ, ಹೋಗಿ.
ಆಯ್ತು ಮಹಾಪ್ರಭುಗಳೇ.
ಕೇಳ್ರಿ. ಇವತ್ತಿನಿಂದ ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು ಮುಕುತ್ತ ಮಹಾರಾ ಮಹಾರಾಜರ ಆಜ್ಞೆಯಾಗಿದೆ. ಕೇಳ್ಪೋ ಕೇಳ್ರಿ,
ಮಹಾರಾಜರೇ ನಮಸ್ಕಾರ. ಮಹಾರಾಜರೇ, ನಿಮ್ಮ ತಾಯಿ ಸತ್ತು ಹೋದ್ರು.
ಏ ಮುಚ್ಚು ಬಾಯಿ, ನನ್ನ ತಾಯಿ ಸತ್ತು ಹೋದಳೆ? ಇಂತಹ ದುಃಖದ ವಿಷಯವನ್ನು ನಗು ನಗುತ್ತಾ ಸಂತೋಷದಿಂದ ಹೇಳುತ್ತಿರುವೆಯಲ್ಲ, ನಿನಗೆ ನಾಚಿಕೆ ಆಗುವುದಿಲ್ಲವೇ ಮಂತ್ರಿಗಳೇ? ಏನಿದೆಲ್ಲ?
ಇಲ್ಲ ಮಹಾರಾಜರೇ, ನಿಮ್ಮ ಆಜ್ಞೆಯಂತೆ ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು ನಗು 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 ನಗುತ್ತಾ ಮಾತನಾಡುತ್ತಿದ್ದಾರೆ.
ಹಾಗಾದರೆ ಇನ್ನು ಮುಂದೆ ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು ಸಂದರ್ಭಕ್ಕೆ ತಕ್ಕಂತೆ ಮಾತನಾಡುವಂತೆ ಡಂಗೂರು ಸಾರಿಸಿ ಬನ್ನಿ, ಹೋಗಿ.
ಕೇಳ್ಪೋ ಕೇಳ್ರಿ. ಇವತ್ತಿನಿಂದ ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು ದುಃಖ
ತಕ್ಕಂತೆ
ಮಹಾರಾಜ
ಮಾತನಾಡಬೇಕೆಂದು.
ಮಹಾರಾಜರ ಆಜ್ಞೆ ಆಗಿದೆ. ಕೇಳ್ರಪ್ಪ ಕೇಳ್ರಿ.